ನಮಸ್ಕಾರ, ನಾನು ನಿಮ್ಮ Suhas Bharadwaj from Mind Vlog in Kannada YouTube channel. After a long time. ಹೌದು, ಸೊ ಇವತ್ತು ಆ್ಯಕ್ಚುಲಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ. ಹೊಸದಾಗಿ ಒಂದು ಪ್ರಾರಂಭಿಸಿದೀವಿ.
ಅಂದ್ರೆ ಇವತ್ತು ಒಳ್ಳೆ ಕೆಲಸ, ಇಷ್ಟು ದಿನ ಮಾಡ್ತಿದ್ದು.
ಇಷ್ಟು ದಿನನೂ ಒಳ್ಳೆ ಕೆಲಸನೇ ಮಾಡ್ತಿದ್ವಿ, ಬಟ್ ಇವತ್ತು ಅಫಿಷಿಯಲ್ ಆಗಿ ಹೋಗ್ತಾ ಇದೀವಿ.
ಎಸ್
ಎಲ್ಲಿ ಹೋಗ್ತಾ ಇದೀವಿ ಅಂತಂದ್ರೆ ಮುಂದೆ ತಿಳಿಸ್ಕೊಡ್ತೀನಿ ಎಲ್ಲಿ ಹೋಗ್ತಾ ಇದೀವಿ ಅಂತ. ಫಸ್ಟ್ ಇವಾಗ ನಮ್ಮ ಬಾಸ್ ಹತ್ರ ಒಂದು ಆಶೀರ್ವಾದ ತಗೋಣ ಅಂತ ಇವಾಗ ನೋಡಿ.
ಬಾಸ್,
ಸೊ ದೊಡ್ಡ ಗಣಪತಿ ದೇವಸ್ಥಾನದ ಮುಂದೆ ಇದೀವಿ. ಸೊ ಆಶೀರ್ವಾದ ತಗೊಂಡು ಇಲ್ಲಿಂದ ಹೋಗೋಣ ಅಂತ ಶುರು ಮಾಡಿದೀವಿ. ಸೊ ತಿಳಿಸ್ಕೊಡ್ತೀವಿ ಎಲ್ಲಿ ಹೋಗ್ತಾ ಇದೀವಿ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಾರಿ, ಇಷ್ಟು ದಿನ ವಿಡಿಯೋ ಬಂದಿಲ್ಲ, ಇನ್ಮೇಲಾದ್ರೂ ಬರತ್ತೆ. ಈಗ ನಮ್ಮ ಪಯಣ ಬಂದು ಒರೈನ್ ಮಾಲ್ ಕಡೆಗೆ. ಏನು ಅಂತ ವಿಶೇಷತೆ ಅಂತಂದರೆ, ಆ್ಯಕ್ಚುಲಿ ನಮ್ಮ ಪಬ್ಲಿಕ್ ಟಾಕ್ಸ್ ಸ್ವಲ್ಪ ಅಪ್ಡೇಟ್ ಮಾಡ್ತಾ ಇದೀವಿ, ಪಬ್ಲಿಕ್ ಟಾಕ್ಸ್ ಕನ್ನಡ ಅಂತ. ಸೊ Press meet ಗೆ ಹೋಗ್ತಾ ಇದ್ದೀವಿ. ಇವತ್ತೊಂದು ಫಿಲಮ್ದು ಒಂದು Press meet ಇದೆ. ಸೊ ಒಂದು ಸರಳ ಪ್ರೇಮ ಕತೆ ಅಂತ. ಸೊ ಅದನ್ನು ಸಹ ತೋರಿಸ್ತೀನಿ ನೋಡಿ, ನೀವು ಎಂಜಾಯ್ ಮಾಡಿ. ಪಬ್ಲಿಕ್ ಟಾಕ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಏನು ಕಾಣಿಸ್ತಿದೆ ನೋಡಿ, ಆಟೋ ಡ್ರೈವರು ಗೇಮ್ ಮಾಡ್ತಾ ಇದ್ದಾರೆ. ಏನು ಸುಖ ಜೀವನ ನೋಡಿ ನೋಡಿ, ಆರಾಮಾಗಿ ಯಾವ ರಾಯಲ್ ಲೈಫ್, ಗೇಮ್ ಆಡ್ಕೊಂಡು ಆಟ ಓಡಿಸ್ತಾ ಇದ್ದಾರೆ.
ಸುಮ್ಮನೆ ಆಟೋ ರಾಜ ಅಂತ ಕರೆಯಲ್ಲ.
ಗೈಸ್, ಫೈನಲಿ ಬಂದ್ವಿ. ಇವಾಗ ಒಳಗಡೆ ಪಾರ್ಕಿಂಗ್ ಚಾರ್ಜ್ ಎಲ್ಲ ಕೊಡಬೇಕಾಗತ್ತೆ ಅಂತ ಹೇಳಿ ಸ್ವಲ್ಪ ಸ್ಕ್ಯಾಮ್ ಮಾಡ್ತಾ ಇದ್ದಾನೆ ಸುದಿ, ಎಲ್ಲಾದರೂ ಇಲ್ಲೇ ಪಾರ್ಕ್ ಮಾಡೋಣ ಅಂತ. ಸೊ ಫೈನಲಿ ಒರೈನ್ ಮಾಲಿಗೆ ಬಂದು ಎಲ್ಲಿದ್ದೀವಿ ಕಮೆಂಟ್ ಮಾಡಿ, ಗೊತ್ತಾಗತ್ತೆ. ಸೊ ಗುರು, Press meet ಅಂತೂ ಇನ್ನೂ ತುಂಬ ಲೇಟ್ ಆಯ್ತು. ಸೊ ಅದಕ್ಕೆ ನಾನು ಸುದಿ ಇವಾಗ ರಾಮೇಶ್ವರಮಕ್ಕೆ ಬಂದಿದ್ದೀವಿ ನೋಡಿ ತಿನ್ನಕ್ಕೆ. ಸೊ ಸುದಿ ಅವರೇ ಹೇಳ್ರಿ, ಹೆಂಗಿದೆ ರಾಮೇಶ್ವರಂ?
ರಾಮೇಶ್ವರಂ ಕೆಫೆ ಏನ್ ಸಖತ್ ಗಮ್ಮಂತೈತೆ.
ಎಷ್ಟು ಏನು ಕತೆ ಅಂತ ಐಡಿಯಾ ಇಲ್ಲ,
ಇನ್ನೂ ಏನು ತಗೊಂಡಿಲ್ಲ ಐಟಮ್. ಇವಾಗಲೂ ಎಷ್ಟೊಂದು ಗಮ್ಮಂತ.
ನೋಡೋಣ.
ಏನಾದ್ರೂ ಒಳ್ಳೆ ಸ್ಪೆಷಲ್ ಐಟಮ್ ತಗೊಳ್ಬೇಕು.
ಸುದಿ ಬಿಸಿಬೇಳೆಬಾತ್ ತೊಗೊಂಡಿದ್ದ, ನನ್ನ ಫೇವ್ರೇಟ್ ಆ್ಯಕ್ಚುಲಿ. ನಾನು ಓಪನ್ ಬಟರ್ ಮಸಾಲ ತೊಗೊಂಡಿದ್ದೀನಿ. ಸುಮ್ಮನೆ ಹಂಗೋಗಿ ಹಿಂಗೆ ಬಂದಿದ್ದು ನೋಡಿ ಎಷ್ಟಾಯಿತು.
ಬೇಳೆ ಬಾತು ದೋಸೆಗೆ.
ಮಂಡ್ಯದಲ್ಲಿ 3 ದಿನ ಜೀವನ ಮಾಡಿರ್ಬೋದು ಇದು.
ಮಂಡ್ಯದಲ್ಲಿ 3-4 ದಿನ ತಿನ್ಬೋದು.
ಒಂದೇ ಒಂದು ಓಪನ್ ಬಟರ್ ಮಸಾಲಾಗೆ ಎಷ್ಟೊತ್ತು ವೆಯ್ಟ್ ಮಾಡಿದ್ದು? ಅರ್ಧ ಗಂಟೆನಾ? ಬಿಸಿಬೇಳೆಬಾತ್ ಹೆಂಗಿದೆ? ಸೂಪರ್ ಅಲ್ಲ? ಬಟ್ ಕ್ವಾಂಟಿಟಿ ತುಂಬ ಕಮ್ಮಿ, 85 ರುಪೀಸು. ಇದು 133 ರೂಪಾಯಿ ಐತೆ.
ಬೆಣ್ಣೆಗೆ ಕಾಸು.
ಸೊ ನೋಡಿ, ಹಿಂಗೆ ಇರುತ್ತೆ Press meet. ಟ್ರೈಪಾಡ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಈಗ ಇಂಟರ್ವೆಲ್ ಬಿಟ್ಟಿದೆ. ಸಿಹಿ ಕಹಿ ಚಂದ್ರ ಅವ್ರು ಹೋದ್ರು, ಅಲೋಕ್ ಅವ್ರು ಹೋದ್ರು ಈಗ ಜಸ್ಟ್. ಸೊ ಸುದಿ ಇಲ್ಲೇ ನಿಂತಿದ್ದಾನೆ, ಯಾರ್ಯಾರು ಸಿಗ್ತಾರ ಚಿಟ್ಚಾಟ್ ಮಾಡೋಣ ಅಂತ.